ಹಾಯ್ ಹಲೋ ಫ್ರೆಂಡ್ಸ್, ಹೆಂಗಿದ್ರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅಂತ ಹೇಳಿ ನಾನು ಅನ್ಕೊಂತೀನಿ. ಬಹಳ ಬಿಸಿಲೈತ್ರಿ ಇವತ್ತು. ashfak naseem family vlogsನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈ
ಕೈರಿ ಮಮ್ಮಿ, ಕೈರಿ ಐತ್ರಿ.
ಕೈರಿ ಕೈರಿ ಈಗ ದೋನ್ಯಕ
ಅಯ್ಯೋ ಮಮ್ಮಿ, ಹಾ
ಮತ್ತು ಒತ್ತೆ ಬಿ ಕಾಳಿಂಗ್.
ಮಮ್ಮಿ ನೋಡ್ರಿ ಅಲ್ಲ, ಐಸ್ ಕ್ರೀಮ್ Ice cream.
ಹ್ಞೂ ಏನೈತೆ ಅದ್ರೊಳಗೆ? wow, ice cream ತಿನ್ನೋಣ ಬಾ, ಒಂದು ಕೊಡು.
ಇಲ್ಲ ಇಲ್ಲ ಇಲ್ಲ, ನಾನೈತಿ
ಕೊಡಲ್ಲ? ಹಾಂ, ನಿಂದೈತಿ, ನಾನು ಕೊಡಂಗಿಲ್ಲ.
ಒಂದು ಏನೋ ತೊಡಲ್ಲ ಫ್ರೆಂಡ್ಸ್ ಜೊತೆ ಐಸ್ ಕ್ರೀಮ್ ತೊಡಲ್ಲ ನಾ.
ಆಮೇಲೆ ತಿನ್ನೋಣ.
ಹ್ಮ್
ಈಗ ನಾನು ಇದು ವಾಶ್ ಮಾಡ್ತೀನಿ.
ಜಲ್ದ ಮಾಡ್ಬೇಕಂತೆ ನಾ.
ಇದ್ರದ್ದು ಇದು ಮಾಡೋಣ, ಚಟ್ನಿ,
ಹಾ, ಚಟ್ನಿ
ಉಪ್ಪಿನಕಾಯಿ ಚಟ್ನಿ. ವಾವ್, ಮಸ್ತ್ ಆಗುತ್ತೆ, ಸೂಪರ್ ಆಗುತ್ತೆ.
ಮ ತೈರಿ ತೈರಿ ಊಟ
ಸ್ವಲ್ಪ ಇದು ನೀರಿನಾಗ ತೊಳ್ಕೊಬೇಕು, ವಾಶ್ ಮಾಡಿಕೊಂಡು ಮಾಡೋಣ.
ವಾಶ್ ಮಾಡ್ತೇನೆ. ಮಮ್ಮಿ ಏನ್ ಮಾಡ್ತತ್ತಿ ನೀನು?
ಚಟ್ನಿ ಮಾಡಕತ್ತೀನಮ್ಮ, ಭಾಳ ಸೂಪರಾಗಿ ಟೇಸ್ಟಿ ಆಗುತ್ತೆ ಈ ಚಟ್ನಿ.
ಹ್ಮ್
ಮಾವಿನಕಾಯಿ ಚಟ್ನಿ ಭಾಳ ಟೇಸ್ಟ್ ಆಗುತ್ತೆ ಇದು.
ಹ್ಮ್
ಮಾಡಿ ಇದು ನೋಡೋಣ.
ಹ್ಮ್ ಹ್ಮ್ ಚಾ
ಈಗೆಲ್ಲ ಕಟ್ ಮಾಡ್ಕೊಂಡಿನಿ. ಈಗ ಚಟ್ನಿ ಯಾವ ಥರ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್.
ಸಣ್ಣ ಸಣ್ಣ ಕಟ್ ಮಾಡೀನಿ ಮಮ್ಮಿ.
ಹಾಂ, ಈ ಥರ ಇರಬೇಕೆಲ್ಲ.
ಹ್ಮ್
ದಪ್ಪ ಕಟ್ ಮಾಡಿದ್ರೆ ನಡೀತೈತೆ, ನಾನು ಈಗ ಕಟ್ ಮಾಡೀನಿ ಈ ಥರ.
ಇಲ್ಲ ಐತಿ ನೋಡ್ರಿ ಮಮ್ಮಿ.
ಈ ಥರ ಪೀಸ್ ರೆಡಿಯಾಗ ಚಟ್ನಿ ಮಾಡೋಣ. ಭಾಳ ಟೇಸ್ಟಿಯಾಗಿ ಆಗುತ್ತೆ ರೀ ಇದು. ಹಾಕಿ ಇದ್ರೊಳಗೆ ಅಷ್ಟೇನು ಹುಳಿ ಇಲ್ಲಿದು ಮಾವಿನಕಾಯಿ,
हम्म.
ಜಾಸ್ತಿ ಟೇಸ್ಟ್ ಇಲ್ಲ ಇದು.
टेस्ट नहीं है.
ಹ್ಞೂ ಹ್ಞೂ
वो अच्छा तिखट है, वो वाला.
ಈಗ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಉಪ್ಪಿನಕಾಯಿ ಚಟ್ನಿ ಮಾಡಾಕತ್ತೀನಿ. ನಮ್ಮ ಮಮ್ಮಿ ಇದು ಚಿಕನ್ ಸಾರು ಮಾಡಾಕತ್ತಾರ, ಮತ್ತಿಲ್ಲಿ ವೈಟ್ ರೈಸ್. ಫುಲ್ ರೆಸಿಪಿ ತೋರಿಸ್ಬೇಕಂದ್ರೆ ನಾವು ಹೊರಗಡೆ ಐತಿ, ಹಾಗಾಗಿ ತೋರಿಸಿಲ್ಲ. ಈಗ ಚಟ್ನಿ ಮಾಡೋದು ಫುಲ್ ರೆಸಿಪಿ ತೋರಿಸ್ತೀನಿ ರೀ. ಇದ್ರೊಳಗೆ ಏನೇನು ಹಾಕ್ತೀನಿ ಎಲ್ಲ ತೋರಿಸ್ತೀನಿ ನಿಮ್ಗೆ. ತರುಡಿ
ಹಾ ಮಮ್ಮಿ, ಹಾ
ತಿಂತೇನೆ, ಹಂಗೆ ತಿಂತಿ ಅದು ಬೇಡ.
ಈಗ ಇದ್ರೊಳಗೆ ಈರುಳ್ಳಿ ರೀ ಒಂದೆರಡು ಈ ಥರ ಕಟ್ ಮಾಡ್ಕೊಂಡಿನಿ ನಾನು. ಈರುಳ್ಳಿ ಹಾಕೋದು ಮತ್ತು ಕೊತ್ತಂಬರಿ, ಒಂದು ಚಮಚ ಜೀರಿಗೆ ಪುಡಿ ಹಾಕ್ತೀನಿ. ಭಾಳ ಟೇಸ್ಟಿ ಆಗುತ್ತೆ ಈ ಚಟ್ನಿ, ನೀವು ಎಲ್ಲರೂ ಟ್ರೈ ಮಾಡಿರಿ, ಭಾಳ ಮಸ್ತಾಗುತ್ತೆ. ಒನ್ ಟೀ ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ, ಜೀರಿಗೆ, ಈರುಳ್ಳಿ ಮತ್ತು ಮಾವಿನಕಾಯಿ ಇಷ್ಟು ಹಾಕಿನಿ.
ಈರುಳ್ಳಿ,
ಉಳ್ಳಾಗಡ್ಡಿ. ಈಗ ನೋಡ್ರಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಾಕತ್ತೀನಿ. ಸಾಲ್ಟ್ ಹಾಕು. ನನ್ನ ಮಗಳು ಹೆಲ್ಪ್ ಮಾಡಕತ್ತಾಳ್ರಿ ಚಟ್ನಿ ಮಾಡಕ್ಕೆ ನನ್ಗೆ. ಒಂದು ಚಮಚ ಸಾಲ್ಟ್ ನೀವು ನೋಡಿ ಹಾಕ್ಕೊಳ್ರಿ ರುಚಿಗೆ ತಕ್ಕಷ್ಟು. ಈಗ ಖಾರ ಪುಡಿ ರೀ ಒಂದು ಅರ್ಧ ಟೀ ಸ್ಪೂನ್ ರೀ. ಒಟ್ಟ ಇದಕ್ಕೆ ನೀರು ಹಾಕಬಾರ್ದು, ಹಾಗೆ ಇದು ಮಿಕ್ಸಿ ಒಳಗೆ ಹಾಕ್ಕೋಬೇಕ್ರಿ. ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಅಷ್ಟು ಜಾಸ್ತಿ ಫೈನು ಇಲ್ಲ, ಅಷ್ಟು ಜಾಸ್ತಿ ಇದೂ ಇಲ್ರಿ. ಈಗ ಮಿಕ್ಸಿಗೆ ಹಾಕನ್ರಿ, ಪೇಸ್ಟ್ ಮಾಡೋಣ ಅದು ಚಟ್ನಿ. ನೋಡಿರಿ ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ, ಫೈನ್ ಆಗಿದೆ, ಅಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇದು ಬೇಳೆ ಸಾರು ಅನ್ನ ಜೊತೆ ಭಾಳ ಟೇಸ್ಟಿಯಾಗಿ ಮಸ್ತಾಗುತ್ತೆ ರೀ. ಈಗಂತೂ ನಾವು ಬೇಳೆ ಸಾರು ಮಾಡಿಲ್ಲ, ಇವತ್ತು ಮಟನ್ ಮತ್ತು ವೈಟ್ ರೈಸ್ ಮಾಡೀವಿ, ಅದ್ರ ಜೊತೆ ನಾವು ಎಂಜಾಯ್ ಮಾಡ್ತೀವಿ. ಭಾಳ ಟೇಸ್ಟ್ ಅಂದರೆ ಟೇಸ್ಟ್ ಆಗೈತಿ. ಈಗ ತಡ್ಕ ಕೊಡೋದ್ರಿ, ಸಾಸಿವೆ ಜೀರಿಗೆ ಹಾಕಿನಿ ಅಷ್ಟೇ, ಮತ್ತೇನು ಹಾಕಲ್ಲ ಇದ್ರೊಳಗೆ. ಅಷ್ಟೇ ತಡ್ಕ ಕೊಟ್ಬಿಟ್ರೆ ಇದು ಒಂದು ಫಿಫ್ಟೀನ್ ಡೇಸ್ವರೆಗೂ ಆರಾಮಾಗಿ ಒಂದು ಚಲೋ ಕಂಟೈನರ್ನಾಗ ಹಾಕಿ ಇಟ್ಟು ತಿನ್ಬೋದು ರೀ ಫ್ರೆಂಡ್ಸ್. ಇದು ಅಷ್ಟು ರುಚಿ ಆಗುತ್ತೆ ರೀ ಇದು. ಈ ಥರ ನೀವು ಟ್ರೈ ಮಾಡಿರಿ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ ರೀ. ರೆಸಿಪಿ ಇಷ್ಟ ಆದರೆ ಶೇರ್ ಮಾಡಿರಿ. ಓಕೆ ಫ್ರೆಂಡ್ಸ್, ಎಲ್ಲರೂ ಇಷ್ಟ ಆದರೆ ರೆಸಿಪಿ ಟ್ರೈ ಮಾಡಿರಿ, ಭಾಳ ಅಂದರೆ ಭಾಳ ಟೇಸ್ಟಿ ಆಗುತ್ತೆ ರೀ. ಈಗ ನನ್ನ ಮಗಳು ಉಪ್ಪಿನಕಾಯಿಗೆ ಮ ಇದು ಖಾರ ಮ ಖಾರ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಹಚ್ಕೊಂಡು ತಿನ್ನಕತ್ತಾಳ. ನನಗಂತೂ ಬಾಯಾಗ ನೀರು ಬರ್ತಾಯಿತ್ತು, ನಿಮಗೂ ಬರ್ಬೋದು ಇದು ನೋಡಿ. ಮತ್ತು ನನ್ನ ಮಗಳು ತಿಂದು ರೆಡಿಯಾಗಿ ಸ್ವಲ್ಪ ಮಾತಾಡಕತ್ತಾಳ್ರಿ ಆಕಿ. ಪಾಪ ಎಷ್ಟು ಜನದು ಮಾತಾಡಿದ್ಲು, ಅಲ್ಲಿ ಟಿ ವಿ ಸೌಂಡ್ ಬರ್ತಾಯಿತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಮಾತಾಡ್ತಾ ಇದ್ದೀನಿ. ಹಾಗಾಗಿ ಈಕಿ ಚಲೋ ಎಷ್ಟು ಚಲೋ ಬ್ಲಾಗ್ ಮಾಡಿದ್ಲು, ಹಾಗಾಗಿ ಕ್ಲಿಪ್ ಹಾಕಿನಿ. ಮಾತಂತರೂ ಹಾಕಿಲ್ರಿ, ಯಾಕಂದ್ರೆ ಮ್ಯೂಸಿಕ್ ಅದು ಬರ್ತಾಯಿತ್ತಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಎಲ್ಲರಿಗೂ ಇಷ್ಟ ಆಗೈತೇನ್ರಿ ನನ್ನ ಮೇಕಪ್ ಅಂತ ಹೇಳಕತ್ತಾಳಕಿ ಜಾರು ಮೇಡಮ್ ನಮ್ಮದು. ಈಗ ನೋಡಿರಿ ಫ್ರೆಂಡ್ಸ್, ನಾವು ಸ್ವಲ್ಪ ಹೊರಗಡೆ ಹೋಗೋದೈತ್ರಿ, ಹೋಗಿ ಬರ್ತೀವಿ. ಸ್ವಲ್ಪ ಶಾಪಿಂಗ್ ಇದೆ ನಮ್ಮದು. ಶಾಪಿಂಗ್ ಮಾಡಿಕೊಂಡು ನಾನು ಮತ್ತು ನಗಳು ಸಾರಿ ನನ್ನ ಮಗಳು ಶಾಪಿಂಗ್ ಹೋಗ್ತೀವಿ. ಹೌದಲ್ಲಮ್ಮಿ?
ಹ್ಞೂ ಬರ್ತೀನಿ ನಾನು.
ಬರ್ತಿಲ್ಲ ಶಾಪಿಂಗ್ಗೆ? ಏನು ಹೇಳಕತ್ತಿದ್ ನೀನು ಇಲ್ಲಿ ಫ್ರೆಂಡ್ಸ್ಗೆ?
ಏನು ಹೇಳಕತ್ತೀನಿ ನಾನು?
ಇದೇನು ಬಾಳೆಹಣ್ಣು ಕಟ್ ಮಾಡಕತ್ತೇನ? ಎದಕ್ಕೆ ಕಟ್ ಮಾಡಕತ್ತಿದ್ದಿ?
ಹ್ಞೂ, ಊಟ ಮಾಡಿಬಿಟ್ರು.
ಊಟ ಮಾಡೋಣ, ಸ್ವೀಟ್ ಮಾಡಕ್ಕೆ ಕಟ್ ಮಾಡ್ದೆ ನಮ್ಮಿ? ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಆಲೂಗಡ್ಡೆ ಪಲ್ಯ ಮಾಡ್ಯಾರ, ಬೀನ್ಸ್ ಹಾಕಿ, ಮತ್ತು ಇದು ಚಪಾತಿ, ಇದು ಬಾಳೆಹಣ್ಣಿನ ಸ್ವೀಟ್ ರೀ.
ಹ್ಞೂ.
ಒಂದ್ಸಲ ನಾನು ರೆಸಿಪಿ ತೋರಿಸ್ತೀನಿ ರೀ. ಇದು ನಮ್ಮ ಮಮ್ಮಿ ಮಾಡಿದ್ರು, ಭಾಳ ಟೇಸ್ಟ್ ಆಗಿತ್ತು ರೀ ಇದು. ನಾವು ಬ್ರೇಕ್ಫಾಸ್ಟ್ನಲ್ಲಿ ಇದು ತಿನ್ನಾಕತ್ತೀವಿ ರೀ ಫ್ರೆಂಡ್ಸ್. ಎಲ್ಲರಿಗೂ ಇಷ್ಟ ಆದರೆ ರೆಸಿಪಿ ಕಾಮೆಂಟ್ನಲ್ಲಿ ಹೇಳಿ. ನಾನು ಬಾಳೆಹಣ್ಣು ಸ್ವೀಟ್ ಶೇರ್ ಮಾಡೀನಿ ರೀ, ಬೇಕಾದರೆ ನೀವು ನನ್ನ ವಿಡಿಯೋದಲ್ಲಿ ಹಿಂದೆ ನೋಡ್ಬೋದು ರೀ.
ಜಾರುಡಿ ಹಾಯ್ ಅಂತ ಹೇಳಪ್ಪ ಎಲ್ಲರಿಗೂ.
ಹೋಗೋಣ ನಡ್ರಿ. ಭಾಳ ಸೆಕೆ ಐತೆಮ್ಮ, ಭಾಳ ಬಿಸಿಲೈತೆ.
ಭಾಳ ಬಿಸಿಲೈತಿ.
ಏನು ಮಾಡಬೇಕು ಬಿಸಿಲಿದ್ರನ?
ಮಮ್ಮಿ ತರ್ಟೀನ್ ಬೇಡ, ತರ್ಟೀನ್ ಬೇಡ ಮಮ್ಮಿ.
ಆ ಗೇಟ್ ಹೆವಿ ಐತ್ರಿ ಭಾಳ, ಒಟ್ಟ ಸರ್ಸಕ್ ಬರಂಗಿಲ್ಲ. ಸಾಕು ಬಿಡಮ್ಮ,
ಮಮ್ಮಿ ತರ್ಟೀನ್ ಬೇಡ ಮಮ್ಮಿ.
ಕಟಿಂಗ್ ಬೇಡ, ಮತ್ತೆ ಬರ್ತೀವಿಲ್ಲ.
ಹ್ಞೂ ಹ್ಞೂ ಬರ್ತೀನಿ.
ಹ್ಞೂ ಬಾ ಹೋಗೋಣ ಬಾ.
ಸಾಧ್ಯ ಐತಲ್ಲ ಫಂಕ್ಷನ್ ಫಂಕ್ಷನ್ ಐತಿ.
ಹ್ಞೂ ಫ್ರೆಂಡ್ಸ್, ಈಗ ನಾನು ಪಾರ್ಲರ್ ಬಂದು, ಇವರೇ ಬೇರೆಯವ್ರು ಯಾರಲ್ರಿ, ನಮ್ಮ ಫ್ರೆಂಡೇ. ನಾವು ಇವರು ಕಲಿತೆ ಇದು ಪಾರ್ಲರ್. ನಾವು ಪಾರ್ಲರ್ ಹೋಗ್ತಿದ್ವಿ ಕಲಿಯಾಕ, ನಾವು ಇವರು ಕಲ್ ಕೂಡೇ ಕಲ್ತೀವಿ ರೀ. ಅಂದರೆ ಅವರು ಕಂಟಿನ್ಯೂ ಮಾಡ್ಯಾರ ಫ್ರೆಂಡ್ಸ್, ನಾನು ಮಾಡಿಲ್ಲ. ಒನ್ ಇಯರ್ ಕೋರ್ಸ್ ಆಗಿದ್ರಿ ನಮ್ದು ಎಲ್ಲರದು. ಈಗ ನೋಡಿ ಫ್ರೆಂಡ್ಸ್, ಇದು ಮೆಹಂದಿ ಭಾಳ ಚಲೋ ಐತಂತ್ರಿ, ಅದಕ್ಕೆ ಇದು ಎರಡು ತೊಗೊಂಡೆ. ಮತ್ತು ಇನ್ನೂ ಒಂದು ಈ ಮೆಹಂದಿ ಅದು ತೊಗೋಬೇಕಂದ್ರೆ ಅದು ತೊಗೊಳೋದಾಗಿಲ್ಲ, ಇದು ಭಾಳ ಚಲೋ ಐತಂತಂದರು, ಇದು ತೊಗೊಂಡಿನ್ರಿ. ಮೆಹಂದಿ ಕಲರ್ ಮಸ್ತ್ ಬರ್ತಂತ್ರಿ. ನೀವು ಬೇಕಾದರೆ ಮಾರ್ಕೆಟ್ನಲ್ಲಿ ಸಿಗುತ್ತೆ, ಆರಾಮಾಗಿ ನೀವು ತೊಗೋಬೋದು. ಬೇಕಾದರೆ ನಿಮ್ಗೆ ಸಿಗ್ ನಿಮಗೆ ಮೆಹಂದಿ ಏನಾದ್ರು ಇದು ಸಿಗಲಿಲ್ಲ ಅಂತ ಹೇಳಿದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ಅವ್ರ ನಂಬರ್ ಕೊಡ್ತೀನಿ, ಬೇಕಾದರೆ ನೀವು ಅಲ್ಲಿಂದ ತೊಗೋಬೋದು ರೀ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಸ್ವೀಟ್ ಇದು ಆ್ಯಪಲ್ ಇದು ಅಂತ್ರಿ, ಫ್ರೂಟ್ಸ್ ಅಂತ್ರಿ, ಇದು ಸಣ್ಣ ಆ್ಯಪಲ್ ಅಂತ್ರಿ. ಭಾಳ ಟೇಸ್ಟ್ ಇತ್ತು. ನಮ್ಮ ಬ್ರದರ್ ತೋಟದಲ್ಲಿ ತಂದಿದ್ರು, ಭಾಳ ರುಚಿಯಾಗಿದ್ದು, ಭಾಳ ಟೇಸ್ಟಿಯಾಗಿದ್ದು. ಅಂದರೆ ಇದ್ರ ಹೆಸರು ನಂಗೆ ಬರವಲ್ದು, ನಿಮ್ಗೆ ಏನಾರ ಬಂದರೆ ನನಗೆ ಹೇಳಿ ಫ್ರೆಂಡ್ಸ್. ಇದು ಭಾಳ ಟೇಸ್ಟ್ ಇತ್ತು, ನಿಮ್ಗೆ ಸಿಕ್ಕರೆ ಹಣ್ಣು ತಿನ್ನಿರಿ, ರುಚಿಗೂ ಕೊಡುತ್ತೆ ಮತ್ತು ಫೇಸ್ಗೂ ಚಲೋ ಅಂತ್ರಿ ಇದು. ಹಾಗಾಗಿ ನಾವು ತಿನ್ನಾಕತ್ತೀವಿ. ಮತ್ತು ಇದು ಈಗ ನೋಡಿ ಫ್ರೆಂಡ್ಸ್, ನನ್ಗೆ ತೋರಿಸ್ಬೇಕಂತ ಹೇಳಿ ಇಷ್ಟ ಆಯಿತು, ನಿಮ್ಗೆ ತೋರ್ಸೀನಿ ರೀ. ಎಷ್ಟು ಕಲರ್ ಮಸ್ತ್ ಐತೆ ನೋಡ್ರಿ. ಚಾ ಕುಡಿದ್ರಿ? ಬರ್ರಿ ಇಬ್ರು ಬರ್ರಿ ಇಲ್ಲಿ. ಏಯ್ ಬಾ, ಬಿಡ್ತಿ ಬಾ, ಹಂಗತೆ ಮಾಡಬಾರ್ದು. ಈಗ ನೋಡಿ ಫ್ರೆಂಡ್ಸ್, ಇವರು ಪ್ಲ್ಯಾಂಟ್ಗೆ ನೀರು ಹಾಕಕತ್ತಾರ. ಮಳೆ ಬಂದೈತೆ ಮೊನ್ನೆ, ಮತ್ತು ಈಗ ಒಂದು ಒಂದು ದಿನ ಆಯ್ತಲ್ಲ ನೋಡ್ರಿ. ಜಾರು ನೀರು ಪ್ಲ್ಯಾಂಟ್ಸ್ಗೆ ನೀರು ಹಾಕ್ತಾಳಂತೆ. ಜಾರು ಫ್ರೆಂಡ್ಸ್ ಹಾಯ್ ಅಂತ ಹೇಳಪ್ಪಿ.
Hi friends.
चा पी को नाश्ता करे तुम्हें?
हाँ
नाश्ता करे कि नहीं अभी करे? ज, जरा जरा लेका पानी तू भी लगाता? हाँ,
नहीं आता मम्मा.
पाँव फिसलता, मिल्क बा जल्दी, ಚಪ್ಪಲ್ ಹಾಕೋ.
ಬೇಡ ಬೇಡ.
ಹಾಂ, ಅದು ಅಲ್ಲೇ ಹಾಕಿ ಏನು ಪ್ಲ್ಯಾಂಟ್ಗೆ ನೀರು ಅಲ್ಲೇ ಹಾಕಿ.
ಹಾ ಇಲ್ಲ.
ಸಾಕು, ಜಾಸ್ತಿ ಹಾಕ್ಬೇಡ್ರಿ, ಅದು ಇದು ಆಗ್ತಾವ. ಬಸ್ ಚೋಡ್. ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಾಷ್ಟ ಮಾಡ್ಬೇಕ್ರಿ. ಇನ್ನು ನಾಷ್ಟ ಆಗಿಲ್ಲ ಅಂದು ಈಗ ಸ್ವಲ್ಪ ಹೊರಗೆ ಬಂದು ಕುಂತಿದ್ದೆ. ಈಗ ನಾಷ್ಟ ಮಾಡ್ಬೇಕು ನೋಡ್ರಿ ನಾನು. ಸಾಕು, ಹ್ಞೂ ಹೋಗಿ ಜಳಕ ಮಾಡೋಗ್ರಿ ಒಳಗೆ ಹೋಗಿ.
ಹ್ಮ್
ಜಾ ಪಾನಿನ ಹಾಲೆ, ಜಾ ಪಾನಿನ ಹಾಲೆ.
ಇಲ್ಲ, ಜಳಕ ಮಾಡೋಣ.
ಹ್ಞೂ ಪಾನಿನ ಹಾಲೆ. ಅಚ್ಚಾ ಆತ್ अच्छी छोटी डाल तो जा शवर में नहा छोड़.
ಹ್ಮ್ ಮಾಮಿ
ಹಾಂ ಜಾ ಜಲ್ದಿ ಜಾ, ನಕೋ ನೈಲೆ ನಾವು ರೊಕ್ಕ ಡಬ್ಬ ರೊಕ್ಕ ಬಾ. ಹೋಗನ್ ಬರ್ರಿ, ಮನೆಗೆ ಹೋಗನ್ ಬರ್ರಿ, ಹೋಗೋಣ. ಎಷ್ಟು ಕೂಲಾಗಿ ಇದೆ ನೋಡ್ರಿ ಫ್ರೆಂಡ್ಸ್. ಈಗ ಬೆಳಗ್ಗೆ ನಾವು ಬಂದಿಲ್ಲಿ ಕುಂತೀವಿ. ಚಲೋ ಚಲ್ ಚಲ್ರಿ, ಮಾಡ್ತೀನಿ ತಡಿ ಸುಟ್ಟಿ ನಿಮ್ಗೆ. ಹಾಂ, ಒಟ್ಟ ಒಂದು ಮಾತು ಕೇಳಂಗಿಲ್ಲ. ಮೆಲ್ಕ್ ನಡ್ರಿ, ಮೆಲ್ಕ್ ನಡ್ರಿ. ಹ್ಞೂ ಬರ್ತೀನಿ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಇದು ನಲ್ಲೆಕಾಯಿ ಗಿಡ, ಇದು ಚಿಕ್ಕು ಗಿಡ ರೀ. ಸಣ್ಣ ಸಣ್ಣ ಚಿಕ್ಕಿ, ಇದು ಚಿಕ್ಕು ಆಗ್ಯಾವ ನೋಡ್ಬೋದು ನೀವು. ಚಿಕ್ಕು ಗಿಡ ರೀ ಇದು. ಹಾಂ ಏ ಬ್ಯಾಟ್ ಬಿಡು, ವಜ್ಜೆ ಐತದ. ಚಲ ಅಂದ ಚಲ್. ಏ ಕೈ ಜಾಕ್ರಮ ಗಿರಿಂಗ ಒಳಗೆ ನೋಡ್ರಿ.